ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚೆಲುವ ಕನ್ನಡದ ಬಾವುಟ.
ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘ ಕ್ಯಾತ್ಸಂದ್ರ ಘಟಕ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಈ ಒಂದು ಜಾಗದಲ್ಲಿ ಐದು ವರ್ಷಗಳಿಂದ ಏನು ವ್ಯಾಪಾರ ಮಾಡ್ತಿದ್ದಾರೋ ವ್ಯಾಪಾರಸ್ಥರೆಲ್ಲ ಆಚರಿಸ್ಕೊಂಬರ್ತಾ ಬಂದಿದ್ದಾರೆ. ಹಾಗಾಗಿ ಈ ಒಂದು ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಕ್ಯಾತ್ಸಂದ್ರ ಘಟಕನ ಉದ್ಘಾಟನೆಯನ್ನು ಇಲ್ಲಿನ ವ್ಯಾಪಾರಸ್ಥರು ಹಾಗೂ ನಮ್ಮ ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ. ಅವ್ರ ಮುಖಾಂತರ ಒಂದು ಘಟಕನ ಉದ್ಘಾಟನೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕ್ಯಾತ್ಸಂದ್ರ ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕನ್ನಡ ರಾಜ್ಯೋತ್ಸವನ್ನ ಮಾಡ್ತಾ ಇದ್ದೀವಿ.
ಕನ್ನಡವೆಂದರೆ ತಾಯಿಯೇ, ದೇವರೇ, ನಾನು ನೀನು ಅವರು, ನಾನು ನೀನು ಅವರು, ಜನಮನದೊಳಗುದಿ ತುಡಿತ ಕಡಿತಗಳ ಪ್ರತಿಕೃತಿ ಗತಿ ನೂರಾರು.
ಕನ್ನಡ ತಾಯಿಗೆ ಹಬ್ಬ ಉತ್ಸವಗಳು ಎಂದೋ ಒಮ್ಮೆ ಬಂದು ಹೋಗುವುದಿಲ್ಲ. ಆಕೆಗೆ ನಿತ್ಯೋತ್ಸವ ನಡೆಯುತ್ತದೆ. ಈ ನಿತ್ಯೋತ್ಸವ ನಡೆಯುವುದಾದರೂ ಎಲ್ಲಿ? ಕನ್ನಡ ನೆಲದ ನಿಸರ್ಗ ಸುಂದರ ನದಿ ಬೆಟ್ಟಗಳ ಹಸಿರಲ್ಲಿ, ಇತಿಹಾಸದ ದಾಖಲೆಗಳಾಗಿರುವ ಶಾಸನಗಳಲ್ಲಿ, ದೇಗುಲಗಳ ಶಿಲ್ಪಗಳಲ್ಲಿ, ಕನ್ನಡಿಗರ ಉದಾರ ಮನದಂಗಳದಲ್ಲಿ. ಈ ನಿತ್ಯೋತ್ಸವ ಗೀತೆಯ ಕವಿ ಕೆ ಎಸ್ ನಿಸಾರ್ ಅಹಮದ್.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಕನ್ನಡವೆಂದರೆ ಅನುಭವ ತಳೆವ ಶರೀರ, ಹಿಂದಕ್ಕೆ ನೋಡುತ್ತಾ ಮುಂದಕ್ಕೆ ದುಡುಕುವ ನದಿಯಂತೆ ಇದರ ವಿಹಾರ.